ಹೌದ್ ಶೌರ್ಯನ ಹೌದು ತಲತ್ತಿನಲ್ಲ.
ಅಲ್ಲಿ ದೊಡ್ಡ ಹಾಕೋದಿನ ಇದು ಮಾಡಿದ್ನಲ್ಲ.
ಹಾಯ್ ಮಾಡು. ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಾ ಅಂತ ಅನ್ಕೊಂಡು ನೋಡ್ರಿ. ನಾನು ಕೂಡ ಆರಾಮದೀನಿ. ಬನ್ನಿ ಫ್ರೆಂಡ್ಸ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ಡೈಲಿ ರೊಟೀನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇವತ್ತಿನ ದಿನ ಯಾವ ರೀತಿ ಹೋಗುತ್ತೆ ಅದನ್ನು ನಿಮ್ಮ ಜೊತೆ ವಿಡಿಯೋನ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ. ವಿಡಿಯೋವನ್ನು ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿರಿ. ಹಾಗೆ ಯಾರ್ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಲಾರ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡ್ಕೊಳ್ಳಿ, ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಏನೇ ಅಭಿಪ್ರಾಯಗಳಿದ್ದರೂ ಕೂಡ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ. 2 ದಿವಸ ಅಂತೂ ತುಂಬಾ ಯೂಸ್ಫುಲ್ ಆಗಿವೆ ನಿಮಗೆ ವಿಡಿಯೋ ತಂದ್ಕೊಂಡಿದ್ದೀನಿ. ಯಾಕಂದ್ರೆ ಪಂಚಮಿ ಹಬ್ಬದ ಸ್ಪೆಷಲ್ ರೆಸಿಪಿಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾನು ಎಷ್ಟು ಕ್ವಾಂಟಿಟಿ ಮಾಡಿದ್ದೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಹಾಗೆ ಇವತ್ತಿನ ಲಾಗು ಡೈಲಿ ಲಾಗ್ ಆಗಿರುತ್ತೆ. ಟೈಮ್ ಮಧ್ಯಾಹ್ನ 2:30 ಆಗಿದೆ. 2:30ಯಿಂದ ಅತ್ತಿ ನಾನು ಸೇರಿ ನಮ್ಮ ಹಳೆ ಮನೆ ಕಡೆ ಹೋಗ್ತಾ ಇದ್ದೇವೆ ಫ್ರೆಂಡ್ಸ. ಅಂದರೆ ಅಲ್ಲಿ ಕೂಡ ಕನ್ನಡದವ್ರು ಅದಾರ, ಅವರು ನಮ್ಮೂರವ್ರನ್ನೂ ಅದಾರ, ಬೇರೆ ಊರವ್ರನ್ನೂ ಅದಾರ. ಒಂದು 3ರಿಂದ 4 ಮನೆಗಳು ಕನ್ನಡದವ್ರ ಮನೆಗಳು ಅದಾವ. ಭಾಳಷ್ಟು ದಿನಗಳಿಂದ ಕರ್ಯಾಕತ್ತಿದ್ರು ಬರ್ರಿ ಬರ್ರಿ ಅಂತ. ಇವತ್ತು ಸಂಡೇ ಬೇರೆ ಅದ, ಅವರು ಮನೆಯೊಳಗೆ ಅದಾರ. ಅದ್ರ ಸಲುವಾಗಿ ಈಗ ಮಧ್ಯಾಹ್ನ ಅವ್ರಿಗೆ ಭೇಟಿ ಆಗ್ಬೇಕಂತ ಹೋಗ್ತೀವಿ. ಸಾಧ್ಯ ಆದ್ರೆ ಅಲ್ಲಿ ಕೂಡ ವಿಡಿಯೋನ ಮಾಡಿಕೊಂಡು ಶೇರ್ ಮಾಡ್ತೀನಿ ಫ್ರೆಂಡ್ಸ. ನೋಡ್ರಿ, ಸಪೋರ್ಟ್ ಮಾಡಿರಿ. ಈಗ ರೆಡಿಯಾಗಿ ಹೋಗ್ತಾ ಇದ್ದೀವಿ, ಬನ್ನಿ ಹೋಗೋಣ ಅಂತ. ಹೋದ ಕೂಡಲೇ ವಿಡಿಯೋನ ಸಾಧ್ಯ ಆದ್ರೆ ಶೇರ್ ಮಾಡ್ಕೋತೀನಿ ರೀ. ಟೈಮ್ ಈಗ 2:30, 2:30ಕ್ಕಿಂತ ಜಾಸ್ತಿ ಆಗ್ಯದ್ರಿ ಈಗ. 2:40 ನಿಮಿಷ ಆಯ್ತು ಈಗ. ಅಲ್ಲಿಗೆ ಹೋಗೋಷ್ಟರಲ್ಲಿ 3 ಗಂಟೆ ಮೇಲಾಗತ್ತೆ. ಮತ್ತು ರಿಟರ್ನ್ 5-6 ಅನ್ನೋಷ್ಟರಲ್ಲಿ ಒಂದು 2 ತಾಸನ್ನೇ ಬರ್ಬೇಕನ್ನೋ ಪ್ಲ್ಯಾನ್ ಅದ ರೀ. ಮತ್ತು ಸಂಜೆ ರೊಟ್ಟಿನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ನೋಡಿರಿ. ಸ್ಕಿಪ್ ಮಾಡದೆ ಸಪೋರ್ಟ್ ಮಾಡಿರಿ ಇದೇ ರೀತಿ. ಮಳೆ ವಾತಾವರಣ ನೋಡ್ರಿ ಹೆಂಗದ ರೀ ಫ್ರೆಂಡ್ಸ. ಮತ್ತು ಜಿಡಿ ಜಿಡಿ ಸ್ಟಾರ್ಟ್ ಆಯ್ತು ರೀ. ಹೋಗ್ಬೇಕತ್ತೆ ರೆಡಿ ಆಗಿವಿ. ಜಿಡಿ ಜಿಡಿ ಮಳೆ ಸ್ಟಾರ್ಟ್ ಆಯಿತು. ಆಟೋ ಹೋಗ್ಬೇಕ್ರಿ, ನೋಡ್ಬೇಕ್ರಿ ಏನಾಗತ್ತ. ನೋಡ್ರಿ ಯಾವ ರೀತಿ ಅದಂತೇಳಿ ಫುಲ್ಲು ಕ್ಲೈಮೇಟ್. ಮಳೆ ಬಂದು ಬಂದು ಟೆರೆಸ್ ಎಲ್ಲ ಅನಸ್ಕಟ್. ಗಾಳಿ ಗಾಳಿ ಜಡಿನೂ ಸ್ಟಾರ್ಟ್ ಆಗ್ಯದ, ಗಾಳಿನೂ. ಒಯ್ದು ಏನ್ರಾಗ ಮಮ್ಮಿ ಬಟ್ಟಿ ಬರ್ರಿ. ಛತ್ರಿ ತಗೊಂಡು ಹೋಗ್ತಾ ಇದೀವಿ. ಸಣ್ಣಗೆ ಮಳಿ ಬರ್ಲಾತದ.
3ರಿಂದ 4 ವಿಡಿಯೋ ಕಮೆಂಟ್ ಬಾಕ್ಸಲ್ಲಿ ನನಗೆ ಕಮೆಂಟ್ ಹಾಕಿದ್ದೀರಾ, ನೀವು ಇರೋದು ಪುಣಾದಲ್ಲಿ ಯಾವ ಏರಿಯಾದಲ್ಲಿ ಸಿಸ್ಟರ್ ಅಂತೆ. ನಾವು ಸದ್ಯಕ್ಕೆ ಇರೋದು ಶಾಹುನಗರ್ ಅನ್ನೋ ಏರಿಯಾದಲ್ಲಿ ರೀ, ಪಿಂಪ್ರಿ ಚಿಂಚ್ವಾಡ್. ಹಾಗೆ ನಮ್ಮದು ಹಳೆ ಮನೆ ಇರೋದು ಕುದಳವಾಡಿ ಅಂತ ಅನ್ನೋ ಏರಿಯಾದಲ್ಲಿ. ಈಗ ಕುದಳವಾಡಿ ಕೂಡ ಬಂದಾಯ್ತು ಫ್ರೆಂಡ್ಸ. ಇವರು ಕೂಡ ಕರ್ನಾಟಕದವರೇ. ಸಾಧ್ಯ ಆದರೆ ಯಾಕೆ ವಿಡಿಯೋನ ಮಾಡ್ತೀನಿ ಅಂತ ಹೇಳಿದ್ನಿ ಅಂದ್ರೆ, ಸಣ್ಣ ಪಾಪು ಇರೋ ಸಲುವಾಗಿ ವಿಡಿಯೋ ಮಾಡೋದು ಬೇಡ ಅಂತ ಅಂದ್ಕೊಂಡಿದ್ದೆ. ಆದರೆ ವಿಡಿಯೋ ಮಾಡಲಿಕ್ಕೆ ಪಾಪುನ ಮಮ್ಮಿ ಒಪ್ಪಿಗೆ ಕೊಟ್ಟರು ಫ್ರೆಂಡ್ಸ್. ಅದ್ರ ಸಲುವಾಗಿ ವಿಡಿಯೋನ ಮಾಡ್ತಾಯಿದ್ದೀನಿ. ಇವರು ಕೂಡ ನಮ್ಮ ಉತ್ತರ ಕರ್ನಾಟಕದ ಸೈಡ್ನವರೇ. ಈ ಹುಡುಗಂದು ಊರು ಬಸವನ ಬಾಗೇವಾಡಿ, ಅವ್ರದ್ದು ಮಮ್ಮಿ ತವ್ರ ಮನೆ ಅರ್ಜುನ್ಗಿ, ಬಂದಾಳ ಅಂಥೇಳಿ ಇಲ್ಲ ಆಜು ಬಾಜು ನಮ್ಮ ಉತ್ತರ ಕರ್ನಾಟಕ ಜನನೇ ಅದೀವಿ ರೀ. ಅಲ್ಲಿ ಕೂಡ ಒಂದು ಸ್ವಲ್ಪ ಹೊತ್ತು ಒಂದು 3ರಿಂದ 4 ತಾಸು ನಂತರ ಮನೆಗೆ ಬಂದೇವ್ರಿ ಫ್ರೆಂಡ್ಸ. ಡೈರೆಕ್ಟ್ ವಾಯ್ಸ್ ಹಾಕಿದ್ದೀನಿ ನೋಡಿ. ಹಾಯ್ ಮಾಡು. I ನಲ್ವತ್ತಿರಲ್ಲ. ಹಾಯ್ ಮಮ್ಮಿ ಮಾಡು. ನಿಮ್ಮ ಮಮ್ಮಿ ವಿಡಿಯೋ ಮಾಡ್ಲತ್ತಾವ. ಹಾಯ್, ನಿಮ್ಮ ಊರು ಯಾವ್ರ?
ಬಾಗೇವಾಡಿ.
ಬಾಗೇವಾಡಿ.
ಬಾಗೇವಾಡಿ ಊರೇ ಬಾಗೇವಾಡಿನಾ?
ಹಾಂ, ಬಾಗೇವಾಡಿ.
ಬಾಗೇವಾಡಿಗೆ ಯಾರು ನೋಡ್ತೀರಿ ಹಾಯ್ ಮಾಡ್ರಿ. ನಿಮ್ಮ ಶೌರ್ಯ ಬಾಗೇವಾಡಿ ಹುಡುಗ ಅದ. ನೀವು ಬಾಗೇವಾಡಿ ಹುಡುಗ,
ಬಾಗೇವಾಡಿ ಹುಡುಗಿ.
ಬಾಗೇವಾಡಿ ಹುಡುಗ. ನನ್ನ ಖರ್ಚು ಕುಚ್ಚಿನಲ್ಲೇ ನಿನಗೆ ಹುಚ್ಚಿ ಗಿಚ್ಚಿ ಹೊಯ್ದಿ ಅಂದ್ರೆ.
ಹಾಕ್ತಿರ್ಲಿಲ್ಲ ಚಡ್ಡಿ.
ಹಾ,
ಉಚ್ಚಿ ಹೋಯ್ತಾನೆ, ಉಚ್ಚಿ ಹೊಯ್ಯೋದು ತಡನೇ ಇಲ್ಲ.
ಮಳಿ ಎಕ್ಕಟ ಸ್ಟಾರ್ಟ್ ಅದ ಮತ್ತೆ ತಣ್ಣಗ.
ಏ ಚಂತನ ಒಣಾಕದು ನೀರಾಗ್ಯದ್ದು
ಸುತ್ತ ಹಿಡಿ, ಸುತ್ತ ಹಿಡಿ, ಸುತ್ತ ಹಿಡಿ, ಸುತ್ತ ಹಿಡಿ, ಸುತ್ತ ಹಿಡಿ. ನಿಮ್ಮ ಮಮ್ಮಿ ತೋರ್ಸು ಬಾಗೇವಾಡಿ ಬೀಗ್ತಿ.
ಮುಂಜಾನೆ ಎದ್ದು ಬರೀ ಫೋಟೋ ಗಿಟೋ ದೇವ್ರಿಗೆ ಹೋಗಿ ಬಂದೀನಿ.
ಯಾಕ್ರಿ? ಯಾಕ ಯಾಕ ಹೇಳಿಲ್ಲ ಅಂದ್ರೆ ಬಿಡಲ್ಲ, ನಾ ಹೇಳಿಲ್ಲ ಅಂದ್ರೆ ಬಿಡಲ್ಲ. ಏನು?
ಎಳ್ಕೊಂಡು ಹೋಗ್ಯಾಳ ಸೋನಾಕ. ಈಕಿ ಒಂದು ಡ್ರೆಸ್ ಹಾಕೊಂಡಿದ್ದ ನನಗರ ಹಾಕ್ಸ. ಏ ನೀ ಬಾ ಬಾ, ನಾನು ಯಾಕ ಇವ್ರು ಯಾಕ ಕರಿತಾಳ ಏನು ಏನು ಅಂತೇಳಿ ನಾನು ಹಂಗೆ ಮನೆ ಉಳ್ಳಾಗಡ್ಡಿ ಖಾರ.
ಉಳ್ಳಾಗಡ್ಡಿ ರೀ.
ಖಾರ ಆಗಿಲ್ಲ ಅಂದ್ಲಲ್ಲ ಅದು ಅಂದ್ರಲ್ಲಿ ಅವರು ಅದಕ್ಕೆ ಉಳ್ಳಾಗಡ್ಡಿ ಖಾರ ತೋರ್ನಿ.
ನೀವು ತೊಗೋಬೇಕ್ರಿ, ತೋರಿ ಮತ್ತ. ಇನ್ನ ಮಧ್ಯಾಹ್ನ ಉಂಡಿಲ್ಲ ಏನ್ರಿ ನೀವು?
ಇಲ್ಲ, ಉಂಡಿವಿ, ಊಟ ಆಗ್ಯದ. ಅವ್ರು ಮುಂಜಾನೆನೇ ಬೇಕು ಇವ್ರಿಗಂತೂ.
ತೋ. ಮತ್ತು ಅವನಿಗೆ ನಾಷ್ಟ ಮಾಡ್ಲಾಕಿಲ್ಲ ಯಾಕಂದ್ರೆ ನಾನ ಕೊಡು.
ಆದ್ರೆ ಮುಂಜಾನೆ ಉಂಡಾರ, ಇನ್ನಾಗ ನಾಷ್ಟ ಮಾಡ್ಯಾರ, ಎರಡು ಸಲ ಬಂದು ಹೋಗ್ಯಾರ. ಮುಂಜಾನೆ ಎದ್ದಿಗೆ ಊಟ ಮಾಡಕ್ಕೆ ಕಳಿಸ್ತೀನಿ.
ಚಂತನ ಇಟ್ಟು ಇಟ್ಟು ಉಪ್ಪಿಟ್ಟು ಮಾಡೋದು.
ಹ್ಞೂ.
ಅದು ನಿಮ್ಗೆ ರೂಢಿ ಅದ್ರ ಯಾವಾಗಲೂ
ರೂಢಿ ಅದ.
ರಾತ್ರಿ ಬರ್ರಿ ಎರಡು ಚಪಾತಿ ತೆಗೆದು ಕೊಡೋದು.
ಯಾರು ಬರ್ತಾರ ಅವ್ರಿಗೆ ಎರಡು ಗ್ಲಾಸ್ ನೀರು ಕೊಡೋದು.
ಈಗಾದ್ರೆ ಹಂಗೆ ಮಾಡ್ತಾಳ.
ಹ್ಞೂ.
ಅಡ್ಗೆ ಮಲ್ಕೋಲ,
ಹಾಂ
ಅಡ್ಗೆ ಮಾಡಿ ಮಲ್ಕೋಲ.
ಹಾಂ.
ಯಾವ
ಯಾವ ಬರ್ತಾನಂದ್ರ ಆ ಊರಾಗ.
ಮಂಜ ಅವತ್ತ ಯಾವ ಬರ್ತಾನ ಅವಾಗ ಉಣ್ತಾನ.
ಹ್ಞೂ.
ಅದು ಇನ್ನೊಂದು ನಿಮ್ಮ ಮನ್ಯಾಗ ಒಬ್ರೊಬ್ರೆ ಉಣ್ತಾರ ರೂಢಿ ಅದ ರೀ.
ಹ್ಞೂ.
ನಮ್ಮ ಮನೆಗೊಳದಾಗ ಈ ಮಂದಿ ಒಮ್ಮೆ ಉಣ್ತೀವಿ ನಾವು, ಒಮ್ಮೆ ಅಡಿಗೆ ಮಾಡಿ ಇಟ್ಬಿಡೋದು.
ಹ್ಞೂ. ಪ್ರಾಣಿ ಹೌದು, ಒಮ್ಮೆ ಕೂತ್ ಮುಂದೆ ಕೂತ್ ಉಣ್ತೀವಿ.
ನಮ್ಮ ದೇವಣ್ಣ ಅಂತೂ ರಾತ್ರಿ 10ಕ್ಕೆ ಬರ್ಲಕ್ಕ ನಮ್ಮ ಮಾಮ ನಿಂತು ಬಿಡ್ತಾನ ಆಟೆ. ಉಣ್ಣಂದ್ರ ಆಯ್ತು, ಇಲ್ಲ ಬರ್ ಮುದುಕ್ ಬರ್ ಮುದುಕ್ ಬರ್ಲತ್ತ ನಿಂದಿರ್ತಾರೆ.
ಹೌದು ಈಗ.
ಈ ಮಂದಿ ಒಮ್ಮೆ ಉಣ್ತಾರೆ.
ಹ್ಞೂ. ಒಮ್ಮೆ ಆದ್ರೆ ಅಲ್ಲಿ ಅರ್ಜುನ್ಗೆ ಹೋದೆ ಅಂದ್ರೆ ಎಲ್ಲ ಒಮ್ಮೆ ಉಣ್ತೀವಿ. ನೀರ ಬಿಸಿನೀರು ಕುಡಿತೀರೇನು?
ಆಕೆ ಉಪ್ಪಿನಕಾಯಿ ಹಾಕಿ ತರಲಕತ್ತಾರ.
ಹೌದು, ಅದಕ್ಕೆ ದೌಡ್ ಬರ್ತಾವ ಅಂತ ಕಳ್ಸೀನಿ, ಇನ್ನ ಬರಲ್ಲ. ಬಾರ. ಹ್ಞೂ. ಈಕೆ ಯಾವಿಲ್ಲ.
ಹಾಕೊಂಬಂದೆ ಉಪ್ಪಿನಕಾಯಿ.
ನಾವು ತಂದಿಲ್ಲ. ಹಂಗೆ ಚಮಚ ಅದ ಆದ್ರೆ ಇದು ಕೊಡ್ತಿದ್ನಲ್ಲ.
ನಾ ಇದನ್ನೇ
ಸಿಕ್ಕು ಗಸಕ್ರೆ ಕೊಡ್ತೀನಿ.
ದಿನ.
ಆಯ್ತು ತೋರಿ ಅಂದ್ರೆ ರುಚಿ ಇರ್ತದೆ.
ಕುದಳವಾಡಿಯಿಂದ ಮತ್ತೆ ರಿಟರ್ನ್ ನಮ್ಮ ಮನೆಗೆ ಬಂದಾಯ್ತು ರೀ ಫ್ರೆಂಡ್ಸ್. ಬಂದ ಕೂಡಲೇ ಒಂದು ಸ್ವಲ್ಪ ಫ್ರೆಶ್ ಆಗಿ ಕೈಕಾಲು ಮುಖನ ತೊಳ್ಕೊಂಡು ಈಗ ಫ್ರೆಶ್ ಆಗ್ತಾ ಇದ್ದೀನಿ ರೀ ಫ್ರೆಂಡ್ಸ್. ಯಾಕಂದ್ರೆ ಇವತ್ತಿನ ಇದು ಸಂಡೇ ಮಾಡ್ಕೊಂಡಿರೋಂಥ ಲಾಗು ನಾನು ಮಂಡೇನ ಅಪ್ಲೋಡ್ ಮಾಡ್ತಾ ಇದ್ದೀನಿ ರೀ. ಸಂಜೆ ಟೈಮಲ್ಲಿ ಯಾವುದೇ ರೀತಿ ವಿಡಿಯೋನ ಅಥವಾ ರೆಸಿಪಿನ ಶೂಟ್ ಮಾಡ್ಕೋಬೇಕಂದ್ರೆ ಆಗಲಿಲ್ಲ ರೀ ಫ್ರೆಂಡ್ಸ. ಇವತ್ತಿನ ಲಾಗು ನನ್ನ ಡೈಲಿ ಲಾಗು ಬರೀ 8 ನಿಮಿಷದ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ ರೀ ಫ್ರೆಂಡ್ಸ. ಈಗ ಸಂಜೆ ಟೈಮಲ್ಲಿ ಸ್ವಲ್ಪ ಫ್ರೆಶ್ ಆಗಿ ದೇವ್ರ ಮುಂದೆ ದೀಪ ಅನ್ನೋದು ಹಚ್ಕೋತಾ ಇದ್ದೀನಿ ರೀ. ಇವತ್ತಿನ ಲಾಗ್ನೊಳಗೆ ಯಾವ ರೀತಿ ಅನ್ನಿಸ್ತು ಅಂಥೇಳಿ ವಿಡಿಯೋದಲ್ಲಿ ಕಮೆಂಟ್ ಹಾಕೋದನ್ನು ಮಾತ್ರ ಮರಿಬೇಡ್ರಿ. ಮತ್ತು ಮುಂದಿನ ಲಾಗ್ನೊಳಗೆ ಇನ್ನೊಂದು ಹೊಸ ರೀತಿ ವಿಡಿಯೋದೊಂದಿಗೆ ಹೊಸ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ. ನಿಮ್ಮ ಟೈಮ್ನ ಬಿಡು ಮಾಡಿಕೊಂಡು ವಿಡಿಯೋವನ್ನು ಕೊನೆವರೆಗೂ ನೋಡಿದ್ದಕ್ಕಾಗಿ ತುಂಬಾ ಧನ್ಯವಾದಗಳು ಫ್ರೆಂಡ್ಸ. ಇದೇ ರೀತಿ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. ಮತ್ತು ಮುಂದಿನ ಲಾಗ್ನಲ್ಲಿ ಸಿಗೋಣ. Thank you.